ಇಪ್ಪತ್ತು ವರ್ಷದ ಹಿಂದೆ ಹೋದರೆ ಎಲ್ಲ ಕೆರೆಗಳಲ್ಲೂ ಕೂಡ ಗಣಪತಿ ವಿಸರ್ಜನೆ ಆಗ್ತಾಯಿತ್ತು ಬೆಂಗಳೂರಲ್ಲಿ. ಹಳೇದೋಗಿ ನೋಡಿ, ಎಲ್ಲ ಕೆರೆಗಳಿಗೂ ಹೋಗಿ ಅದನ್ನು ಒಂದು ಸೈಕಲ್ ಥರ ಮಾಡ್ತಾಯಿದ್ರು, ಒಂದು cycle of water process cycle. ಇವಾಗೆಲ್ಲ ನಿಂತೋಗಿದೆ. ಗಣೇಶ ವಿಸರ್ಜನೆ ಮಾಡ್ತಕ್ಕಂಥ ಜಾಗದಲ್ಲಿ ನಾವು ಬಿಲ್ಡಿಂಗ್ ಬಂದಾಗ ಎಲ್ಲಿ ಜಾಗ ಇದೆ ನೀರು ನಿಂತ್ಕೊಳ್ಳೋಕ್ಕೆ? ಅದರ ಜಾಗಕ್ಕೆ ಅದು ಬರುತ್ತೆ. ನೀರು ಬರೋ ಜಾಗಕ್ಕೆ ಬಿಲ್ಡಿಂಗ್ ಬಂದಿದೆ ಅಂದರೆ ಬಿಲ್ಡಿಂಗ್ ಬಿಲ್ಡಿಂಗ್ ತಪ್ಪ, ನೀರಿನ ತಪ್ಪ. ಇಲ್ಲಿ ಮುಂಚೆ ಏನಿತ್ತು ಅದನ್ನು ಅಲ್ಲಿಗೆ ಪ್ರಕೃತಿನ ಬಿಟ್ಟರೆ ನಮಗೆಲ್ಲ ಒಳ್ಳೆಯದಾಗುತ್ತೆ. ಆ ಕೆರೆಯನ್ನು ಉಳಿಸ್ತಕ್ಕಂಥದ್ದು, ಮಾಡ್ಕೊಳ್ತಕ್ಕಂಥ ಒಂದು ವಿಧಿವಿಧಾನವನ್ನು ನಮ್ಮ ಶಾಸ್ತ್ರದಲ್ಲಿ ಭಾಳ ಹಿಂದೆ ನಮ್ಮ ಒಂದು ಪರಂಪರೆಯಲ್ಲಿ ಬಂದಿರತಕ್ಕಂಥ ಈ ಗಣಪತಿ ಹಬ್ಬ ಇತ್ತೀಚೆಗೆ ಎಲ್ಲ ಕಡೆ ಪ್ರವಾಹ ಆಗಿದೆ ಅಂತ ಬಡ್ಕೋತಾ ಇದ್ವಿ. ಆದರೆ ಆದರೂ ಕೂಡ ಬೋರ್ ಮೇಲೆ ತೆಗಿತಾ ಇದ್ವಿ. ಯಾಕೆಂದರೆ ಪ್ರವಾಹ ಆಗ್ತಾಯಿದೆ, ಆ ನೀರಿನ ಬಂದಿರತಕ್ಕಂಥ ಶೇಖರಣೆಯ ಕೆರೆಗಳಲ್ಲಿ ಮಣ್ಣಿನ ಒಂದು ಗುಣ, ಈ ಜೇಡಿ ಮಣ್ಣಿನ ಗುಣ ಏನು ಅಂತಂದರೆ ನೀರನ್ನು ಆವಿಯಾದಂಗೆ ಹಿಡಿದಿಟ್ಕೊಂಡಿರುತ್ತೆ. ಯಾರ್ಯಾರು ಈ ಪೂಜೆಗಳೆಲ್ಲ ಮುಗಿದಿರುತ್ತೆ ಅವರ ತಂದು ಮತ್ತೆ ಆ ಕೆರೆಗೆ ಬಿಟ್ಟಾಗ ಅದು ಕೆಳಗಡೆ ಕರಗಿ ಅದು ಜೇಡಿ ಮಣ್ಣಾಗಿ ಉಳಿದು ಅಲ್ಲಿರ್ತಕ್ಕಂಥ ನೀರಿನ ವಾತಾವರಣವನ್ನು ಶೀತಲೀಕರಣ ಮಾಡಿ ಮುಂದೆ ಬೇಕಾಗಿರ್ತಕ್ಕಂಥ ದಿವಸಗಳಲ್ಲಿ long term usage of the ವಾಟರ್ಗೆ ಇದೊಂದು ಸೈಕಲ್ ಅಂತ ಹೇಳ್ತೀನಿ. ಬೇಸಿಗೆಗಾಲ ಬಿದ್ದಾಗ ಕೆರೆ ಎಲ್ಲ ಒಣಗೋಗಿದೆ ಅಂತಾರೆ. ಯಾಕೆ ಅಂದರೆ ಈ ಪ್ರೋಸೆಸ್ ಅಲ್ಲಿ ನಡೆದಿಲ್ಲ. ಒಬ್ಬ ದೇಶದ ರಾಜ, ನಾಡಿನ ರಾಜನ ಮುಖ್ಯ ಕೆಲಸ ಜನಗಳಿಗೆ ಅನುಕೂಲ ಮತ್ತು ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಅದು ಬಿಟ್ಬಿಟ್ಟು ನಿಮಗೆ ಫ್ರೀ ಕೊಟ್ಟಿದ್ದೀವಿ, ನಿಮಗೆ ಬಸ್ ಫ್ರೀ ಮಾಡಿದ್ದೀವಿ, ಅಕ್ಕಿ ಕೊಡ್ತಾಯಿದ್ದೀವಿ ಅನ್ನೋದು, ಅದರ ಬದಲು ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama ನಕ್ಷತ್ರ ನಾಡಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮುಮ್ತಾಜ್ ಅಬ್ದುಲ್ ನೆಲೆಡ್ಕ. ವೀಕ್ಷಕರೇ, ನಿಮಗೂ ಕೂಡ ಜ್ಯೋತಿಷವನ್ನ ಕಲಿಬೇಕನ್ನುವಂತಹ ಆಸೆ ಬಹಳಷ್ಟು ಇರುತ್ತೆ, ಆಸಕ್ತಿ ಇರುತ್ತೆ. ಆದ್ರೆ ಹೇಗೆ ಕಲಿಯೋದು, ಎಲ್ಲಿ ಕಲಿಯೋದು ಅನ್ನುವಂತಹ ಗೊಂದಲ ಇರುತ್ತೆ. ಇವೆಲ್ಲದಕ್ಕೂ ಕೂಡ ನಿಮಗೆ ಒಂದೇ ಉತ್ತರ, Pandit Dinesh Guruji ಅವರ ನಕ್ಷತ್ರ ನಾಡಿ ತರಗತಿಗಳು. ಆದ್ರೆ ನಾನು ಕ್ಲಾಸಸ್ ಜಾಯಿನ್ ಆಗ್ತೀನಿ, ಆದ್ರೆ ಹೇಗಿರುತ್ತೆ ಅನ್ನುವಂತಹ ಐಡಿಯಾಸ್ ಇಲ್ಲ ಅಂತಂದ್ರೆ, ಇದೇ ಸೆಪ್ಟೆಂಬರ್ ಇಪ್ಪತ್ತ ಒಂದನೇ ತಾರೀಕು ಶನಿವಾರ ಒಂದು ಫ್ರೀ ಕ್ಲಾಸ್ ಅನ್ನ Pandit Dinesh Guruji ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ. ನೀವು ಆ ತರಗತಿಗೆ ಅಟೆಂಡ್ ಮಾಡಿ, ಆ ನಂತರ ನಿಮಗೆ ಅಲ್ಲಿ ಖುಷಿ ಆದ್ರೆ ಮತ್ತೆ ಸೆಪ್ಟೆಂಬರ್ ಇಪ್ಪತ್ತ ನಾಲ್ಕರಿಂದ ಹದಿನೈದು ದಿನಗಳ ಜ್ಯೋತಿಷ ತರಗತಿಗಳು ಇರುತ್ತೆ, ಅದಕ್ಕೆ ನೀವು ನೋಂದಾಯಿಸ್ಕೊಳ್ಬಹುದು ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಹೋಗೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ಗುರುಜಿ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಮಹಾಗೌರಿ ಹಾಗೂ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಹಾಗೂ ಟಿ ವಿ ವಿಕ್ರಮದ ತಂಡದವರೆಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಹಾರೈಸ್ತೀನಿ.
ಗುರುಜಿ, ನಾವು ಪ್ರತಿ ವರ್ಷ ಗಣೇಶ ಹಬ್ಬವನ್ನ ಆಚರಿಸ್ತೀವಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸನಾತನ ಧರ್ಮದಲ್ಲಿ ನಾವು ಯಾವುದೇ ಒಂದು ಹಬ್ಬವನ್ನ ಆಚರಿಸ್ತೀವಿ ಅಂತ ಅಂದಾಗ ಅದರ ಹಿಂದೆ ಒಂದು ವೈಜ್ಞಾನಿಕ ಕಾರಣಕ್ಕೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಅಂತ.
ಖಂಡಿತ.
ಸೊ ಇಲ್ಲಿ ಗೌರಿ ಗಣೇಶ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ, ಆದ್ರೆ ಅದರ ಹಿಂದಿರುವಂತಹ ವೈಜ್ಞಾನಿಕ ಹಿನ್ನೆಲೆ ಏನನ್ನುವಂಥದ್ದನ್ನ ನೀವು ತಿಳಿಸಿಕೊಡೋದಾದ್ರೆ ಗುರುಜಿ.
ಬಹಳ ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರ ಇದೆ. ಪ್ರತಿಯೊಂದು ಊರಲ್ಲಿ ಕೆರೆಗಳಿರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆ ಕೆರೆಗಳಿಂದ ತೋಟಕ್ಕೆ ನೀರನ್ನು ಬಳಸ್ಕೊಳ್ತಕ್ಕಂಥದ್ದು ಎಲ್ಲ ಭಾಳ ಇಂಪಾರ್ಟೆಂಟು. ವರ್ಷದಲ್ಲಿ ಮಳೆಗಾಲ ಬಹಳ ಪ್ರಮುಖ, ಏಕೆಂದರೆ ನೀರನ್ನು ಶೇಖರಣೆ ಮಾಡಿ ಇಡೋಕ್ಕೆ ಅದೊಂದೇ ಒಂದು ಕಾಲ ಮಳೆಗಾಲ. ಆ ಒಂದು ಸಮಯದಲ್ಲಿ ಇಲ್ಲೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಅಂಶವನ್ನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇಸಿಗೆಗಾಲ ಬಂದಾಗ ನೀರೆಲ್ಲ ಕಮ್ಮಿಯಾಗಿರುತ್ತೆ, ಸ್ವಲ್ಪ ಕಾಲು ಭಾಗ ಇರುತ್ತೆ, ತಳದಲ್ಲಿರುತ್ತೆ. ಅಂಥ ಸಮಯದಲ್ಲಿ ಈ ಗಣೇಶನ ಮೂರ್ತಿ ಮಾಡೋಕ್ಕೆ ಅಲ್ಲಿಂದ ಮಣ್ಣುಗಳನ್ನು ತಗೊಳ್ತಾರೆ. ಆ ಮಣ್ಣುಗಳನ್ನು ತಗೊಂಡಾಗ ಸ್ವಲ್ಪ ಇನ್ನೂ ಕೆಳಕ್ಕೆ ಹೋಗುತ್ತೆ, ಅಂದರೆ ಮಳೆ ಬಿದ್ದಾಗ ಶೇಖರಣೆ ಹೆಚ್ಚಾಗಲಿ ಅಂತ ಹೇಳಿ ಒಂದಷ್ಟು ಮಣ್ಣು ತೆಗಿತಾರೆ. ಆ ಮಣ್ಣಿಂದ ಗಣಪತಿಯ ಮೂರ್ತಿಯನ್ನು ಮಾಡ್ತಾರೆ. ಹಾಗಿದ್ರೆ ಎರಡು ನಮಗೆ ವಿಶೇಷವಾಗಿರ್ತಕ್ಕಂಥ ಆದಾಯ ಬಂತು. ಒಂದು, ಆ ಕೆರೆ ಕಳೆ ತೆಗೆದಂಗಾಯಿತು ಪ್ರತಿ ವರ್ಷ. ಆ ಕಳೆ ತೆಗೆಯೋ ಟೈಮಲ್ಲಿ ಆ ಮಣ್ಣನ್ನು ಶುದ್ಧೀಕರಿಸಿ ಇಟ್ಕೊಳ್ತಾರೆ. ಆ ಮಣ್ಣಿನಿಂದ ಮೂರ್ತಿಯನ್ನು ಮಾಡ್ತಾರೆ, ಗಣಪತಿ ಮೂರ್ತಿಯನ್ನು ಮಾಡ್ತಾರೆ. ಅಲ್ಲಿ ನಮಗೆ ನೀರು ಹೆಚ್ಚು ಶೇಖರಣೆಗೆ ಅಲ್ಲಿ ನಮಗೆ ಸ್ಥಳ ಅವಕಾಶ ಬಂತು. ಅದಾದ ನಂತರ ಈ ಗಣೇಶ ಮೂರ್ತಿ ಎಲ್ಲ ಮಾಡತಕ್ಕಂಥ ಆ ಒಂದು ಡಿಸೈನ್ ಮಾಡ್ತಕ್ಕಂಥ ಆರ್ಟಿಸ್ಟ್ ಏನಂತಾರೆ, ಅದನ್ನೆಲ್ಲ ಗಣಪತಿ ಮಾಡಿ ಅದನ್ನು ಮಾರ್ತಾರೆ. ಮಾರಿ ಗಣೇಶ ಹಬ್ಬಕ್ಕೆ ಅದನ್ನು ಇಟ್ಟು ಪೂಜೆ ಮಾಡ್ತಾರೆ. ಇದಾದ ನಂತರ ಗಣಪತಿನ ಅಲ್ಲೇ ಇಟ್ಕೊಳ್ಳಲ್ಲ, ಅದನ್ನು ಮರು ವಿಸರ್ಜನೆ ಮಾಡ್ತಾರೆ ನೀರಲ್ಲಿ.
ಹಾ ಗುರುಜಿ, ಅದು ಬಹಳಷ್ಟು ಜನ ಕೇಳೋದಿದೆ, ದೇವರನ್ನೆಲ್ಲ ಪೂಜಿಸ್ತೀರಿ ಆಮೇಲೆ ಮತ್ತೆ ವಾಪಸ್ ನೀರಿಗೆ ಯಾಕೆ ಬಿಡ್ತೀರಾ ಅನ್ನುವಂಥದ್ದು ಬರುತ್ತೆ.
ಯಾಕೆ ಅಂತ ಹೇಳ್ತೀವಿ.
ಹೌದು
ಅದು ಮಾಡಿರ್ತಕ್ಕಂಥ ಮಣ್ಣಿದೆಯಲ್ಲ, ಅದು ಜೇಡಿ ಮಣ್ಣು ಅಂತ ಹೇಳ್ತೀವಿ, ಕ್ಲೇ ಅಂತ ಕರಿತೀವಿ. ಮಳೆಗಾಲ ಮುಗಿದು ಆಲ್ಮೋಸ್ಟ್ ಇವಾಗ ಒಂದು ಹಂತಕ್ಕೆ ಗಣಪತಿ ಹಬ್ಬದ ಟೈಮಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮುಗಿದಿರುತ್ತೆ. ಯಾವಾಗ ನಾವು ಅಲ್ಲಿ ಒಂದು ಹೆಚ್ಚಿನ ಪ್ರದೇಶದಲ್ಲಿ ನಾವು ಮಣ್ಣು ತೆಗೆದಿರ್ತೀವಿ, ಆಳ ಜಾಸ್ತಿ ಆಗಿರುತ್ತೆ, ನೀರು ತುಂಬಿರುತ್ತೆ.
ಹಾಗೆ ನೀರನ್ನು ಅಲ್ಲಿ ಬಂದಿರತಕ್ಕಂಥ ನೀರನ್ನು ಇವಾಗ ಅದು ಬೇರೆ ಬೇರೆ ಕಡೆ ಎಲ್ಲ ಶೇಖರಣೆ ಮಾಡ್ತಾರೆ. ಅಲ್ಲಿಂದ ಬೇರೆ ಬೇರೆ ಶೇಖರಣೆ ಮಾಡಿದ್ರೆ ಕೆಳಗೋಗಿರುತ್ತೆ. ಮಣ್ಣಿನ ಒಂದು ಗುಣ, ಈ ಜೇಡಿ ಮಣ್ಣಿನ ಗುಣ ಏನು ಅಂತಂದರೆ ನೀರನ್ನು ಆವಿಯಾದಂಗೆ ಹಿಡಿದಿಟ್ಕೊಂಡಿರುತ್ತೆ. ಅದಕ್ಕೆ ನೀವು ನೋಡ್ಬೋದು, ಒಂದು ಸಾಧಾರಣವಾಗಿರ್ತಕ್ಕಂಥ ಪಾತ್ರೆಯಲ್ಲಿ ನೀರಿಡಿ, ಮಣ್ಣಿನ ಮಡಿಕೆಯಲ್ಲಿ ನೀರಿಡಿ, ಇದು ಬೇಗ ಆವಿಯಾಗತ್ತೆ, ಅದು ಬೇಗ ಆವಿಯಾಗಲ್ಲ. ಅಂದರೆ ಮಣ್ಣು ನೀರಿನ ತೇವಾಂಶವನ್ನು ಇಟ್ಕೊಂಡು ಮೇಲ್ಗಡೆ ಇರ್ತಕ್ಕಂಥ ಬಿಸಿಲುಗಾಲದಲ್ಲಿ ಬೇಗ ಆವಿ ಮಾಡೋಕ್ಕೆ ಬಿಡಲ್ಲ, ಅದನ್ನು ಕೋಲ್ಡಾಗಿಟ್ಟಿರುತ್ತೆ. ಯಾವಾಗ ಕೋಲ್ಡಾಗಿರುತ್ತೋ ಆವಿ ಆಗಲ್ಲ. ಯಾರ್ಯಾರು ಈ ಪೂಜೆಗಳೆಲ್ಲ ಮುಗಿದಿರುತ್ತೆ ಅವರ ತಂದು ಮತ್ತೆ ಆ ಕೆರೆಗೆ ಬಿಟ್ಟಾಗ ಅದು ಕೆಳಗಡೆ ಕರಗಿ ಅದು ಜೇಡಿ ಮಣ್ಣಾಗಿ ಉಳಿದು ಅಲ್ಲಿರ್ತಕ್ಕಂಥ ನೀರಿನ ವಾತಾವರಣವನ್ನು ಶೀತಲೀಕರಣ ಮಾಡಿ ಮುಂದೆ ಬೇಕಾಗಿರ್ತಕ್ಕಂಥ ದಿವಸಗಳಲ್ಲಿ long term usage of the ವಾಟರ್ಗೆ ಇದೊಂದು ಸೈಕಲ್ ಅಂತ ಹೇಳ್ತೀನಿ. This is known as water cycle. ಅಲ್ಲಿ ಡ್ರೈ ಇದ್ದು ಬಿಟ್ಟರೆ ಬೆಡ್ ಬೆಡ್ ಅಂತ ನಾವೇನು ಕರಿತೀವಿ, ಡೈ ಡ್ರೈ ಇದ್ದರೆ, ಸಾಮಾನ್ಯವಾಗಿ ಡ್ರೈ ಇದ್ದರೆ ಏನಾಗುತ್ತೆ, ಎಷ್ಟೊಂದು ಕೆರೆಗಳು ನೋಡ್ತೀವಿ, ಇನ್ನೇನು ಬೇಸಿಗೆಗಾಲ ಬಿದ್ದಾಗ ಕೆರೆ ಎಲ್ಲ ಒಣಗೋಗಿದೆ ಅಂತಾರೆ. ಯಾಕೆ ಅಂದರೆ ಈ ಪ್ರೋಸೆಸ್ ಅಲ್ಲಿ ನಡೆದಿಲ್ಲ, ನೀರನ್ನು ಶೇಖರಣೆ ಮಾಡಿ ಇಟ್ಕೊಳ್ತಕ್ಕಂಥ ಒಂದು ಪ್ರಕ್ರಿಯೆ ಅಲ್ಲಿ ನಡೆದಿಲ್ಲ. ಕಳೆಗಳನ್ನು ತೆಗಿಬೇಕು, ಹದವಾಗಿರ್ತಕ್ಕಂಥ ಮಣ್ಣನ್ನು ಮಾಡಬೇಕು, ರಿಟೆನ್ಷನ್ ಆಫ್ ವಾಟರ್ ಅಂತ ಕರೀತಾರೆ. ಇದನ್ನು ಒಂದು ಹಬ್ಬದ ಮುಖಾಂತರ ಮಾಡೋಣ ಅಂತ ಹೇಳಿ ಭಾಳ ಹಿಂದಿನ ಕಾಲದವರು ಒಂದು ಆಯೋಜನೆ ಮಾಡಿದ್ರು. ಎಲ್ಲರಿಗೂ ಒಂದೇನು ಮಾಡೋಣ, ಹೇಗಿದ್ರು ಗಣಪತಿ ಇಡಬೇಕು, ಮಳೆಗಾಲ ಬರುತ್ತೆ, ಮಳೆಗಾಲದಲ್ಲಿ ಕೆರೆ ಸ್ವಲ್ಪ ದೊಡ್ಡದಾಗಬೇಕು, ಅದನ್ನು ಅಗದು ಸ್ವಲ್ಪ ಮಣ್ಣು ತೆಗೆದು ಹಾಕೋಣ, ಇರ್ತಕ್ಕಂಥ ಮಣ್ಣನ್ನು ಶೇಖರಣೆ ಮಾಡಿ ಇಟ್ಕೊಂಡು ಮತ್ತೆ ಹಾಕೋದೇನಕ್ಕೆ, ಅದನ್ನು ವ್ಯಾಪಾರದ ರೀತಿ ಅಥವಾ ಅನುಕೂಲದ ರೀತಿ ಎಲ್ಲರನ್ನೂ ಅದಕ್ಕೆ ಒಂದು ವಿಗ್ರಹ ಮಾಡಿ ಎಲ್ಲರ ಮನೆಯಲ್ಲೂ ಪೂಜಿಸಿ ಅದು ತದನಂತರ ಅದನ್ನು ಕೆರೆಗೆ ವಿಸರ್ಜನೆ ಮಾಡ್ತಕ್ಕಂಥದ್ದೇ ವಿಶೇಷ. ಇದು ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ನಿಲುಗಟ್ಟು. ಇವತ್ತೇನಾಗಿದೆ, ಎಲ್ಲ ಬಕೆಟಲ್ಲಿ ಬಿಡು, ಟ್ಯಾಂಕರ್ ತಗೊಂಬಂದ್ಬಿಡು, ಬೆಂಗಳೂರಲ್ಲಿರ್ತಕ್ಕಂಥ ಕೆರೆಗಳೆಲ್ಲ ಮುಚ್ಚೋಗ್ಬಿಟ್ಟಿದೆ. ಅಟ್ಲೀಸ್ಟ್ ಬೆಂಗಳೂರಲ್ಲಿರ್ತಕ್ಕಂಥ ಕೆರೆಗಳನ್ನು ಉಳಿಸ್ಬೇಕಾಗಿದ್ದರೆ ಈ ಒಂದು ಪದ್ಧತಿ ನೀವು ಏನೂ ಬೇಡ. ಇಪ್ಪತ್ತು ವರ್ಷದ ಹಿಂದೆ ಹೋದರೆ ಎಲ್ಲ ಕೆರೆಗಳಲ್ಲೂ ಕೂಡ ಗಣಪತಿ ವಿಸರ್ಜನೆ ಆಗ್ತಾಯಿತ್ತು ಬೆಂಗಳೂರಲ್ಲಿ. ಹಳೇದೋಗಿ ನೋಡಿ ಎಲ್ಲ, ನೀವು ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ತಗೊಳ್ಳಿ, ಕೆಂಪಾಂಬುದಿ ಕೆರೆ ತಗೊಳ್ಳಿ, ಸ್ಯಾಂಕಿ ಎಲ್ಲೂ ಕೂಡ ಇವಾಗ ಏನಾಗ್ತಾಯಿದೆ, ಅಲ್ಲಿ ಕೆಳಗೆ ಬಿಡ್ತಾ ಇಲ್ಲ, ಅಲ್ಲಿ ಅಲ್ಲಿಗೆ ಹಾಕೋರು. ಗಣಪತಿ ಎಷ್ಟು ವಿಸರ್ಜನೆ ಮಾಡೋರು ನೀರು ನೀರಿಗೆ ಅಂದರೆ ಸ್ಯಾಂಕಿಲಿ ಅಷ್ಟು ವಿಸರ್ಜನೆ ಮಾಡೋರು, ಕ್ಯೂ ನಿಂತ್ಕೊಳ್ಳೋದು. ಆಮೇಲೆ ಏನೋ ಒಂದು ಕಾರಣ ಅಂತಂದರೆ ಮತ್ತೆ ಹೆಬ್ಬಾಳ ಕೆರೆ ಇತ್ತು, ಆಮೇಲೆ ಇದರದ್ದು ಇನ್ನೊಂದು ಬರ್ತಕ್ಕಂಥ ಒಂದು ಬೆಂಗಳೂರಲ್ಲಿ ಆ ಕಡೆ ನಾರ್ತ್ ಕಡೆ ಇರ್ತಕ್ಕಂಥ ವೈಟ್ ಫೀಲ್ಡ್ ಕಡೆ ಇತ್ತು. ಎಲ್ಲ ಕೆರೆಗಳಿಗೂ ಹೋಗಿ ಅದನ್ನು ಒಂದು ಸೈಕಲ್ ಥರ ಮಾಡ್ತಾಯಿದ್ರು, ಒಂದು cycle of water process cycle. ಇವಾಗೆಲ್ಲ ನಿಂತೋಗಿದೆ.
ಮಳೆಗಾಲ ಬಂದಾಗ ಅಪಾರ್ಟ್ಮೆಂಟೆಲ್ಲ ನೀರು ತುಂಬಿತು ಅಂತಂದರೆ, ಗಣೇಶ ವಿಸರ್ಜನೆ ಮಾಡ್ತಕ್ಕಂಥ ಜಾಗದಲ್ಲಿ ನಾವು ಬಿಲ್ಡಿಂಗ್ ಬಂದಾಗ ಎಲ್ಲಿ ಜಾಗ ಇದೆ ನೀರು ನಿಂತ್ಕೊಳ್ಳೋಕ್ಕೆ? ಅದರ ಜಾಗಕ್ಕೆ ಅದು ಬರುತ್ತೆ. ನೀರು ಬರೋ ಜಾಗಕ್ಕೆ ಬಿಲ್ಡಿಂಗ್ ಬಂದಿದೆ ಅಂದರೆ ಬಿಲ್ಡಿಂಗ್ ಬಿಲ್ಡಿಂಗ್ ತಪ್ಪ, ನೀರಿನ ತಪ್ಪ ಅಲ್ವಾ? ನೀರು ಬಂದಿರೋದು ಮಾನವ ಕುಲಕ್ಕೆ ಅನುಕೂಲ ಆಗಲಿ ಅಂತ. ನಾವು ಅದನ್ನು ತಡೆದು ನಮ್ಮ ಜಾಗದಲ್ಲಿ ನೀರು ತುಂಬಿಕೊಂಡಿದೆ, ಬಿ ಬಿ ಎಂ ಪಿ ಅವ್ರು ಏನು ಮಾಡ್ತಾಯಿದ್ರೆ, ಅದೇನು ಮಾಡ್ತಾಯಿದ್ರೆ, ಇದೇನು ಮಾಡ್ತಾಯಿದ್ದಾರೆ ಅಂತ ನಾವು ಕೇಳೋ ಬದಲು ಇಲ್ಲಿ ಮುಂಚೆ ಏನಿತ್ತು ಅದನ್ನು ಅಲ್ಲಿಗೆ ಪ್ರಕೃತಿನ ಬಿಟ್ಟರೆ ನಮಗೆಲ್ಲ ಒಳ್ಳೆಯದಾಗುತ್ತೆ. ಇವತ್ತು ಎಲ್ಲ ಸಮಸ್ಯೆಗೆ ಕಾರಣ ಆ ಒಂದು ಅಥಾರಿಟಿ ಅಲ್ಲ, ಆ ಅಥಾರಿಟಿ ಮೂಲಕ ಬಂದಿರತಕ್ಕಂಥ ನಮ್ಮ ಆಸೆ ಆಕಾಂಕ್ಷೆಗಳು. ಮನೆ ಮನೆ ತಗೊಳ್ಳೋದು, ಕಟ್ಟೋದು, ಯಾವುದ್ರ ಮೇಲೆ ಒಂದು ಕೆರೆ ಮೇಲೆ ಕಟ್ಟೋದು, ಒತ್ತರಿಸ್ಕೊಂಡು ಕಟ್ಟೋದು. ಎಷ್ಟು ಪಿಕ್ಚರ್ಗಳು ನಾವು ನೋಡಿರ್ತೀವಿ. ಹಳೆಯ ಪಿಕ್ಚರಲ್ಲಿ ಇಷ್ಟುದ್ದ ಕೆರೆ ಇತ್ತು, ಒತ್ತರಿಸ್ಕೊಂಡು ಒತ್ತರಿಸ್ಕೊಂಡ್ಬಂದು ಕೆರೆ ಇಷ್ಟೇ ಇಷ್ಟಾಗಿದೆ, ಹೋಗ್ತಾ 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 ಇನ್ನೂ ಇಷ್ಟೇ ಇಷ್ಟಾಗುತ್ತೆ. ಆ ರೀತಿಯಾಗಿರ್ತಕ್ಕಂಥ ಒಂದು ಜೀವನ ಇವತ್ತು ನಗರಕ್ಕೆ ಸೀಮಿತ ಆಗಿದೆ. ನಾಳೆ ಹೋಗ್ತಾ ಹೋಗ್ತಾ ಬೇರೆ ಸಣ್ಣ ಸಣ್ಣ ಜಿಲ್ಲೆಗೆ, ಸಣ್ಣ ಸಣ್ಣ ತಾಲೂಕಿಗೂ ಕೂಡ ಆ ಕೆರೆಯನ್ನು ಉಳಿಸ್ತಕ್ಕಂಥದ್ದು ಮಾಡ್ಕೊಳ್ತಕ್ಕಂಥ ಒಂದು ವಿಧಿವಿಧಾನವನ್ನು ನಮ್ಮ ಶಾಸ್ತ್ರದಲ್ಲಿ ಭಾಳ ಹಿಂದೆ ನಮ್ಮ ಒಂದು ಪರಂಪರೆಯಲ್ಲಿ ಬಂದಿರತಕ್ಕಂಥ ಈ ಗಣಪತಿ ಹಬ್ಬ, ಇದರ ಮುಖಾಂತರ ನೀರನ್ನು ಶೇಖರಣೆ ಮಾಡ್ತಕ್ಕಂಥದ್ದು, ಆ ನೀರನ್ನು ಉಳಿಸ್ಕೊಳ್ತಕ್ಕಂಥ ಒಂದು ಪದ್ಧತಿ. ಯಾಕಂದರೆ ಬೇಸಿಗೆಗಾಲದಲ್ಲಿ ನೀರಿಲ್ಲ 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 ಅಂತ ಹೇಳಿ ಇವತ್ತೇನು ಮಾಡ್ತಾಯಿದ್ದೀವಿ, ಭೂಮಿ ಒಳಗಡೆ ಇರ್ತಕ್ಕಂಥ ನೀರು ತೆಗಿತಾ ಇದ್ದೀವಿ. ಮೇಲ್ಗಡೆ ಇಷ್ಟೊಂದು ಮಳೆ ಬಂದಿದೆ, ಆದರೂ ಬೋರಿದೆ. ಇತ್ತೀಚೆಗೆ ಎಲ್ಲ ಕಡೆ ಪ್ರವಾಹ ಆಗಿದೆ ಅಂತ ಬಡ್ಕೋತಾ ಇದ್ವಿ, ಆದರೆ ಆದರೂ ಕೂಡ ಬೋರ್ ಮೇಲೆ ತೆಗಿತಾ ಇದ್ವಿ. ಯಾಕೆಂದರೆ ಪ್ರವಾಹ ಆಗ್ತಾಯಿದೆ, ಆ ನೀರಿನ ಬಂದಿರತಕ್ಕಂಥ ಶೇಖರಣೆಯ ಕೆರೆಗಳಲ್ಲಿ. ನಾಡಿನ ರಾಜನ ಕೆಲಸ ಇದು, ನಂದಲ್ಲ ನಿಮ್ದಲ್ಲ, ನಾಡಿನ ರಾಜ. ಸೊ ಇವಾಗ ಅರ್ಥ ಆಯ್ತಲ್ಲ ನಾಡಿನ ರಾಜಂದ ಏನು ಕೆಲಸ ಅಂತ. ಅದು ಬಿಟ್ಬಿಟ್ಟು ಬೇರೆ ಏನೇನೋ ಕೆಲಸಗಳು ಮಾಡ್ತಾಯಿದ್ದಾರೆ. ಒಬ್ಬ ದೇಶದ ರಾಜ, ನಾಡಿನ ರಾಜನ ಮುಖ್ಯ ಕೆಲಸ ಜನಗಳಿಗೆ ಅನುಕೂಲ ಮತ್ತು ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಅದು ಬಿಟ್ಬಿಟ್ಟು ನಿಮಗೆ ಫ್ರೀ ಕೊಟ್ಟಿದ್ದೀವಿ, ನಿಮಗೆ ಬಸ್ ಫ್ರೀ ಮಾಡಿದ್ದೀವಿ, ಅಕ್ಕಿ ಕೊಡ್ತಾಯಿದ್ದೀವಿ ಅನ್ನೋದು, ಅದರ ಬದಲು ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು, ಪ್ರಕೃತಿಗೆ ಬೇಕಾಗಿರ್ತಕ್ಕಂಥ ಗಾಳಿ, ನೀರು, ಬೆಳಕನ್ನು ಹೇಗೆ ನಾವು ಜನಗಳಿಗೆ ತಲುಪಿಸ್ಬೋದು ಅಂತ ಹೇಳಿ ಅದನ್ನು ರಾಜ ಆಲೋಚನೆ ಮಾಡಿದ್ರೆ ಅವನಿಗೆ ಕೊಟ್ಟಿರ್ತಕ್ಕಂಥ ಸ್ಥಾನಕ್ಕೆ ಒಂದು ರೀತಿಯ ನಮನವನ್ನು ಕೊಟ್ಟಂಗೆ ಆಗ್ತಕ್ಕಂಥದ್ದು ಅಂತ ಹೇಳಿ ಹೇಳ್ತೀನಿ. ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಕಲಿಯುಗ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಧನ್ಯವಾದಗಳು ಗುರುಜಿ. ಈ ಗಣೇಶ ಹಬ್ಬದ ಹಿಂದಿನ ವೈಜ್ಞಾನಿಕ ಹಿನ್ನೆಲೆ ಏನು, ಅದರ ಜೊತೆ ಜೊತೆಗೆ ಪರಿಸರ ಸಂರಕ್ಷಣೆ ಎಷ್ಟು ಮುಖ್ಯ ನಮಗೆ, ಕೆರೆಗಳ ಸಂರಕ್ಷಣೆ ಎಷ್ಟು ಮುಖ್ಯ, ಅಂಡ್ ಅದನ್ನು ಯಾರು ಮಾಡಬೇಕು, ಹೇಗೆ ಮಾಡಬೇಕು, ಇವೆಲ್ಲವನ್ನ ಒಟ್ಟಾಗಿ ಬಹಳ ಅದ್ಭುತವಾಗಿ ಗುರುಜಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇಂತಹ ಇಂಟ್ರೆಸ್ಟಿಂಗ್ ವಿಚಾರಗಳ ಜೊತೆಗೆ ಮತ್ತೆ ಬರ್ತೀವಿ. ನೋಡ್ತಾ ಇರಿ TV Vikrama ನಕ್ಷತ್ರ ನಾಡಿ ಕಾರ್ಯಕ್ರಮ. ನಮಸ್ಕಾರ.
ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ ನಕ್ಷತ್ರನಾಡಿ ಜ್ಯೋತಿಷ ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಗುರುಜಿಯವರು ಕಲಿಸಿಕೊಡಲಿರುವ ವಿಚಾರಗಳೇನೆಂದರೆ, ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿ ಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನದಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣಕ್ಕೆ ಆಯ್ದುಕೊಳ್ಳಬಹುದಾದ ಕೋರ್ಸ್, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತದಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪುಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿ, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರುಜಿಯವರು ತರಗತಿಯಲ್ಲಿ ತಿಳಿಸಿಕೊಡುತ್ತಿದ್ದಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆ್ಯಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳು ಗುರುಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ನಕ್ಷತ್ರ ನಾಡಿ ತರಗತಿಯನ್ನು ಸೇರಿ. ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಿಯಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.